ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಸೊ ನನ್ನ ಶೈಕ್ಷಣಿಕ ವಿದ್ಯಾರ್ಹತೆ ಬಂದ್ಬಿಟ್ಟು D.Ed, B.Ed and PG ಆಗಿದೆ, PG History and PG MA. So ಪ್ರಸ್ತುತ ನಾನು GPSTR ಶಿಕ್ಷಕನಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ನಾನು ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇದು, ಯಾವ ಎಕ್ಸಾಮ್ಗೆ ಓದಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು, ಯಾವೆಲ್ಲ ಒಂದು ರುಟೀನನ್ನು ಫಾಲೋ ಮಾಡಬೇಕಾಗತ್ತೆ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಅದರ ಜೊತೆಗೆ ಈಗ ಪ್ರಸ್ತುತವಾಗಿ ಡಿಸ್ಟ್ರಾಕ್ಷನ್ ಆಗ್ತಕ್ಕಂಥದ್ದು ಹಾಗೂ ಈ ಒಂದು ಮೈಂಡ್ಸೆಟ್ಟನ್ನು ಯಾವ ರೀತಿ ಇಟ್ಕೋಬೇಕಂತಕ್ಕಂಥದ್ದು ಕೂಡ ಡಿಸ್ಕಷನ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನನ್ನ ಒಂದು ಫೇಲ್ಯೂರ್ಸ್ ಆ್ಯಂಡ್ ಸಕ್ಸಸ್ ಬಗ್ಗೆ ಕೂಡ ನಾನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಮೊದಲನೇದು, ಎಲ್ಲರೂ ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು PSTRಗೆ ಪ್ರಿಪೇರ್ ಆಗ್ತಾ ಇದ್ದೀರಿ. ಇದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತ ಕರಿತೀವಿ, 1 ಟು ಫಿಫ್ತು. ಎರಡನೇದು ಬರ್ತಕ್ಕಂಥದ್ದು GPT ಅಂತ ಹೇಳಿ ಕರಿತೀವಿ, GPSTR. Okay, ಇದು 6 ಟು 8. ಇನ್ನು ಮೂರನೇದು ಬರ್ತಕ್ಕಂಥದ್ದು HSTR. So ಇದು ನೈನ್ತ್ ಟೆಂತ್ ಅಂತ ಕರಿತೀವಿ ಇದನ್ನು, ನೈನ್ತ್ ಟೆಂತ್. ಸೊ ಒಟ್ಟಾರೆಯಾಗಿ ಇಲ್ಲಿ ಒಂದು PSTR D.Ed compulsory ಆಗಿರಬೇಕು, ಪೇಪರ್ 1 ಆಗಿರಬೇಕು. ಅವರು ಮಾತ್ರ ಏನಂದ್ರೆ ಈ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಲ್ಲಿ ನೇಮಕಾತಿ ಆಗಕ್ಕೆ ಅವಕಾಶ ಇದೆ. ಎರಡನೇದು GPSTR, ಇಲ್ಲಿ D.Ed with BA ಆಗಿದ್ರು ಆಗ್ಬೋದು, D.Ed with degree. ಇನ್ನು D.Ed with degree ಆಗಿ ಪೇಪರ್ 2 ಆಗಿರಬೇಕು. ಇದೊಂದು ಸ್ವಲ್ಪ ಗಮನ ಇಟ್ಕೊಳ್ರಿ. ಇದಾದ್ಮೇಲೆ HSTR ಬರ್ತಕ್ಕಂಥದ್ದು, ಅಥವಾ B.Ed ಆಗಿದ್ರು ಕೂಡ ಇಲ್ಲಿ ನಡೆಯುತ್ತೆ, B.Ed ಆಗಿ ಪೇಪರ್ 2. ಇನ್ನು HSTR ಇದು ಹಿಂದೆ 2015ರ ನೋಟಿಫಿಕೇಶನ್ ಅಂತೆ, ನಾವು ಸದ್ಯಕ್ಕೆ B.Ed ಅಂತ ಇಟ್ಕೊಂಡು ಹೋಗ್ತಾ ಇದೀವಿ. ಈ ಮೊನ್ನೆ ಕೂಡ ಒಂದು NCTನವರು, ಅಂದ್ರೆ ಸಿಟೆಟ್ನವರು ಒಂದು ಜ್ಞಾಪನ ಕೊಟ್ಟಿದ್ರು. ಏನಂತ ಹೇಳಿ, ನಾವು ಹೈಸ್ಕೂಲ್ ಶಿಕ್ಷಕರಿಗೆ ಕೂಡ ಏನ್ ಮಾಡ್ತಾ ಇದ್ವಿ ಅಂದ್ರೆ TET ಮಾಡ್ತೀವಿ ಅಂತ ಹೇಳಿ. ಬಟ್ ಈಗ ತರಾತುರಿಯಲ್ಲಿ ನೇಮಕಾತಿಗಳು ನಡೆದ್ರೆ TET ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. HSTRಗೆ B.Ed ಮೇಲೆ ನೇಮಕಾತಿಗಳು ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾದ್ರೆ ಇಲ್ಲಿ ಯಾವ ಎಕ್ಸಾಮ್ಗೆ ಓದ್ಕೋಬೇಕು ಅನ್ನೋದು ಒಂದು ಮ್ಯಾಟರ್ ಆಗುತ್ತೆ. ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕದಲ್ಲಿ 5600 ಹುದ್ದೆಗಳನ್ನ ನೇಮಕ ಮಾಡತಕ್ಕಂಥದ್ದು. ಇನ್ನಿತರ ವಿಭಾಗಕ್ಕೆ ನಾವು ಸಂಬಂಧಪಟ್ಟಾಗ 5,000 ಹುದ್ದೆಗಳು, ಟೋಟಲ್ ಆಗಿ ಹೆಚ್ಚು ಕಡಿಮೆ ಒಂದು 17,000 ಹುದ್ದೆಗಳು, 16ರಿಂದ 17,000 ಹುದ್ದೆಗಳು ಭರ್ತಿ ಆಗ್ತಾ ಇದಾವೆ. ಅಡೆಡ್ ಬಿಟ್ಬಿಡ್ರಿ, ಅದು ನಮ್ಗೆ ಸಂಬಂಧ ಬರೋದಿಲ್ಲ. 6,000 ಬಿಟ್ಬಿಡ್ರಿ ಅದನ್ನ, 5,000 6,000 ಬಿಟ್ಬಿಡಿ. 10,000ದಲ್ಲಿ ಇಡೀ ಒಂದು ಟೋಟಲ್ 31 ಜಿಲ್ಲೆಗಳಿದಾವೆ. ಏಳು ಜಿಲ್ಲೆಗಳು ಕಲ್ಯಾಣ ಕರ್ನಾಟಕಕ್ಕೆ ಹೋದ್ರು ಕೂಡ ಅಲ್ಲಿ ಜಾಸ್ತಿ ಒಂದು ಅವಕಾಶ ಇದೆ ಅವರಿಗೆ. ಸರ್, ನಾವೆಲ್ಲ ಪೈಪೋಟಿ ಮಾಡ್ಬೋದಾ ಅಲ್ಲಿ ಅಂತಕ್ಕಂಥದ್ದು, ಅಲ್ಲಿ ಪೈಪೋಟಿ ಮಾಡಿದ್ರು ಕೂಡ ಅಲ್ಲಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ. ನಾನು ಕೂಡ ಎರಡು ಬಾರಿ ಕಲ್ಯಾಣ ಕರ್ನಾಟಕದಲ್ಲಿ ಪೈಪೋಟಿ ಮಾಡಿದ್ದೆ, 2017 ಮತ್ತು 19ರಲ್ಲಿ. ಬಟ್ ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಾಗಲ್ಲ ಅಂದ್ರೆ ಯಾವ ರೀತಿ ಹುದ್ದೆ ಮಿಸ್ ಆಗುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ. ಮೊದಲನೇದು PSTR ಬಂದ್ಬಿಟ್ಟು ಅಧಿಕ ಹುದ್ದೆಗಳು ಜಾಸ್ತಿ ಇದಾವೆ. ಹೀಗಾಗಿ ಯಾರು D.Ed ಆಗಿದೆ, ಕಣ್ಣು ಮುಚ್ಕೊಂಡು D.Ed come degree ಆಗಿದ್ರೆ ಅಥವಾ D.Ed come paper 1 ಆಗಿದ್ರೆ TET, ಕಣ್ಣು ಮುಚ್ಕೊಂಡು ನೀವು ಏನ್ ಮಾಡ್ರಿ ಅಂದ್ರೆ ಇದಕ್ಕೆ ಪ್ರಿಪರೇಷನ್ ಆಗಿ. ಯಾಕಂದ್ರೆ ಹೆಚ್ಚಿನ ಹುದ್ದೆಗಳು ಇವೇ ಇದಾವೆ.
ಯಾಕಂದ್ರೆ D.Ed 1 to 5th ಶಿಕ್ಷಕರ ನೇಮಕಾತಿಗಳು ಸದ್ಯದಲ್ಲಿ ನಡೆದಿಲ್ಲ. GPSTR ಬಂದ್ಬಿಟ್ಟು 2015, 17, 19, 22ರಲ್ಲಿ ನಡೆದಿದೆ. ಅದ್ರ ಜೊತೆಗೆ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಏನ್ ಮಾಡ್ತಾ ಇದ್ರು ಅಂದ್ರೆ, ಈ ಒಂದು GPT ಶಿಕ್ಷಕರಾಗಿ ಪದೋನ್ನತಿ ಮಾಡ್ಬೇಕಂತಕ್ಕಂಥದ್ದು, ಏನಂದ್ರೆ ಪ್ರಮೋಷನ್ ಕೊಡ್ಬೇಕಂತಕ್ಕಂಥದ್ದು ಕೂಡ ಹೋರಾಟ ಕೂಡ ನಡೀತಾ ಇದೆ, ನಿಮ್ಗೆ ಗೊತ್ತಿದೆ. ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅಂತೇಳಿ ಅದು ಆದೇಶ ಕೂಡ ಆಗಿತ್ತು. ಹೀಗಾಗಿ GPSTR ಹುದ್ದೆಗಳು ಕಡಿಮೆ ಇದಾವೆ. ಯಾರೆಲ್ಲ D.Ed 1 to 5th ಇದೆ, ಅವ್ರು 100% ನೀವೆಲ್ಲರೂ ಅಪಾಯಿಂಟ್ಮೆಂಟ್ ಇದ್ದಂಗೆ. ಯಾಕಂದ್ರೆ D.Ed ಶಿಕ್ಷಕರು ನಾನು ಕೂಡ 2010ರಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ನೀವು ನೀಟಾಗಿ ಏನಾದ್ರು ಇಲ್ಲಿ ಸಬ್ಜೆಕ್ಟ್ ಏನಿದೆ, ಈಗ ಕರಿಕ್ಯುಲಮ್ ಏನಿದೆ ಪ್ರೆಸೆಂಟ್ ಆಗಿ 2025-26ಕ್ಕೆ ಸಂಬಂಧಪಟ್ಟಂಗೆ, ಅದನ್ನ ತಗೊಂಡು ಈಗಿನ ಟ್ರೆಂಡ್ ಏನಿದೆ questions, for example CTET questions ಈಗ ನೋಡ್ಕೊಡ್ರಿ. ಈಗ ರೀಸೆಂಟ್ ಆಗಿ ನಮ್ ನಡೆದಿರ್ತಕ್ಕಂಥ 2-3 ವರ್ಷದ TET ನೋಡ್ಕೊಡ್ರಿ. ಸೊ ಈಗಿನ ಕ್ವಶನ್ ಟ್ರೆಂಡ್ ಏನಿದೆ ಅದನ್ನ ನೋಡ್ಕೊಂಡ್ರೆ ಅದರ ಪ್ರಕಾರನೇ ಎಕ್ಸಾಮ್ಸ್ ನಡೆಯುತ್ತೆ, ಅದರ ಪ್ರಕಾರನೇ ಕ್ವಶನ್ ಪೇಪರ್ ಬರುತ್ತೆ. ಬಹಳ ಹಳೆದು ಬರಲ್ಲ. ಬಹಳ ಓಲ್ಡ್ ನೋಡ್ಕೊಂಡು ಕ್ವಶನ್ ಪೇಪರ್ಗೆ ಮುಗಿ ಬಿದ್ದು ಅಭ್ಯಾಸ ಮಾಡಿದ್ರೆ ನೀವು ವರ್ಕೌಟ್ ಆಗಲ್ಲ. 2025-26 ಈಗಿನ ಟ್ರೆಂಡ್ ಏನಿದೆ, CTET questions ನೋಡ್ಕೊಡ್ರಿ, ನಮ್ಮ TET question paper ನೋಡ್ಕೊಡ್ರಿ. ಸೊ ಇದನ್ನ ನೋಡ್ಕೊಂಡ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಿಂದೆ ಒಂದು ಯಾವುದೋ ಕ್ವಶನ್ ಪೇಪರ್ ಇಟ್ಕೊಂಡು ಓದ್ಕೊಂಡ್ರೆ ಅದು ವರ್ಕೌಟ್ ಆಗಲ್ಲ. ಯಾಕಂದ್ರೆ ಹಿಂದೆ ಇರ್ತಕ್ಕಂಥ ಕ್ವಶನ್ ಪೇಪರ್ ಶೈಲಿನೇ ಬೇರೆ, ಈಗ ಕೇಳ್ತಕ್ಕಂಥ ಶೈಲಿನೇ ಬೇರೆ. ಕಣ್ಣು ಮುಚ್ಕೊಂಡು PSTR prepare ಆಗಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, 5600ಕ್ಕೂ ಹೆಚ್ಚು ಹುದ್ದೆಗಳಿದೆ ಅಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ತುಂಬಿಕೊಳ್ತಾ ಇದ್ದಾನೆ. ಇಲ್ಲಿ ಎರಡು ಮಾತ್ರ ರೇಷಿಯೋಗಳು ಬರ್ತವೆ. ಒಂದು 80% ಅಂತ ಬರುತ್ತೆ, ಇನ್ನೊಂದು 20% ಅಂತ ಬರುತ್ತೆ. ಇದನ್ನ ನಾನು ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತೀನಿ. ಇನ್ನು GPSTR ಅಂತ ಬಂದಾಗ ಪೋಸ್ಟ್ಗಳು ಲೆಸ್ ಇದಾವೆ, ಬಹಳ ಲೆಸ್ ಇದಾವೆ ಪೋಸ್ಟ್ಗಳು. ಹೀಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ, ಯಾರಿಗೆ ಅವಕಾಶನೇ ಇಲ್ಲ PSTR ಬರೆಯೋಕ್ಕೆ, ಅವರೆಲ್ಲ ನೀವು GPSTR prepare ಆಗಿ, ಏನೂ ಸಮಸ್ಯೆ ಇಲ್ಲ. ಯಾರಿಗೆ ಅವಕಾಶನೇ ಬರಲ್ಲ PSTR ಬರೆಯೋಕ್ಕೆ, ಅವರೆಲ್ಲರೂ ಏನು ಮಾಡ್ಕೋಬಹುದು, GPSTR ನೀವು ಏನು ಮಾಡ್ಬೋದು ಅಂದ್ರೆ ಪ್ರಿಪರೇಷನ್ ಮಾಡ್ಬೋದು. ಇನ್ನು ಅವಕಾಶಗಳಿದ್ದಾಗ ಅವ್ರು ಮಾಡ್ತಿರ್ತಾರೆ. ಬಟ್ ಇಲ್ಲಿ ಪೋಸ್ಟ್ಗಳು ತುಂಬಾ ಲೆಸ್ ಇದಾವೆ. HK ಇರ್ಬೋದು, ನಾನ್ HK ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ನಾನ್ ಕಲ್ಯಾಣ ಕರ್ನಾಟಕ ಇರ್ಬೋದು. ಇನ್ನು HSTR ಬಂದಾಗ ಇದು ಡಿವಿಷನ್ ವೈಸ್ ಆಗುತ್ತೆ, ಇದು ಡಿಸ್ಟ್ರಿಕ್ಟ್ ವೈಸ್ ಆಗುತ್ತೆ, ಬಟ್ ಇದು ಡಿವಿಷನ್ ವೈಸ್. ಡಿವಿಷನ್ ಅಂದ್ರೆ ಏನು? ನಾಲ್ಕು ಡಿವಿಷನ್ ಇದಾವೆ. ಒಂದು ಬೆಳಗಾವಿ, ಬೆಂಗಳೂರು, ಮೈಸೂರು, ಕಲಬುರಗಿ, ನಾಲ್ಕು ಡಿವಿಷನ್. ಇಲ್ಲಿ ಪೋಸ್ಟ್ಗಳು 2500 ಹುದ್ದೆಗಳಾಗ್ತಕ್ಕಂಥ ಸಾಧ್ಯತೆ ಇದೆ. ಅದರಲ್ಲಿ ಮತ್ತೆ ದೈಹಿಕ ಶಿಕ್ಷಕರು ಆಗತ್ತೆ, ಚಿತ್ರಕಲಾ ಶಿಕ್ಷಕರು ಕೂಡ ಆಗತ್ತೆ. ಸೊ ನೀವು ಕೇರ್ಫುಲ್ ಆಗಿ HSTR, GPSTR ಓದೋ ಬದಲಾಗಿ ಕೆಲವೊಬ್ರು HSTR ಓದ್ಕೊಂಡ್ರೆ, ಸ್ಟ್ರಾಂಗ್ ಆಗಿರೋರು ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಇಲ್ಲಿ ಎರಡೇ ಪೇಪರ್ ಇರ್ತವೆ. 100 marks general paper, 100 marks descriptive. ಅದು ಹಿಂದಿನ ಪ್ಯಾಟರ್ನ್ ಹೇಳ್ತಾ ಇದ್ದೀನಿ. ಇದರಲ್ಲಿ ಮತ್ತೆ ಚೇಂಜ್ ಮಾಡ್ಬೋದು. ಯಾಕಂದ್ರೆ 25 ಮಾರ್ಕ್ಸು ಇಲ್ಲೇನಿತ್ತು? ಸೈಕಾಲಜಿ ಇತ್ತು 25, ಮೆಂಟಲ್ ಎಬಿಲಿಟಿ ಇತ್ತು 25, ಕಂಪ್ಯೂಟರ್ ಇತ್ತು, ಹೌದಾ? ಇತ್ತ ಇಲ್ವಾ ಇಲ್ಲಿ? ಅದಾದ್ಮೇಲೆ 13, ಸಾರಿ, ಕಂಪ್ಯೂಟರ್ 13 ಮಾರ್ಕ್ಸು, ಇಂಗ್ಲೀಷು 10, 12 ಮಾರ್ಕ್ಸು, ಕಂಪ್ಯೂಟರ್ ಇತ್ತು ಇಲ್ಲಿ. ಟೋಟಲ್ ಐದು ಸಬ್ಜೆಕ್ಟ್ ಇತ್ತು ಇಲ್ಲಿ. ಯಾವ್ದ್ರಲ್ಲಿ? HSTR ಅಲ್ಲಿ. ಪೇಪರ್ 2 ಅಲ್ಲಿ ನಿಮ್ಮ ಸಬ್ಜೆಕ್ಟ್ ಬರುತ್ತೆ ಪರ್ಟಿಕ್ಯುಲರ್ ಆಗಿ. ಇಲ್ಲಿ ಏನಿತ್ತು? ಜನರಲ್ ನಾಲೆಜ್ ಜೊತೆಗೆ CDP ಜೊತೆಗೆ ಸಾಮಾನ್ಯ ಅಧ್ಯಯನ, ಜನರಲ್ ನಾಲೆಜು, ಇಂಗ್ಲೀಷು, ಕಂಪ್ಯೂಟರು, ಇನ್ನೊಂದು ಸಬ್ಜೆಕ್ಟ್. ಟೋಟಲ್ ಎಷ್ಟಂದ್ರೆ ಐದು ಸಬ್ಜೆಕ್ಟ್, ಐದು ಸಬ್ಜೆಕ್ಟ್ ಇಲ್ಲಿ ಇತ್ತು. ಅದ್ರ ಜೊತೆಗೆ ಏನಂದ್ರೆ ಇನ್ನೆರಡು ಸಬ್ಜೆಕ್ಟ್ಸು, ನಿಮ್ಮದು ವೈಯಕ್ತಿಕ ಒಂದು ಸಬ್ಜೆಕ್ಟ್ ಬರ್ತಾ ಇತ್ತು. ಅದು ಯಾವ್ದಂದ್ರೆ, ಫಾರ್ ಎಕ್ಸಾಂಪಲ್ ಸೋಷಿಯಲ್ ಇದ್ರೆ ಕಲಾ ವಿಭಾಗ, CBZ ಇದ್ರೆ CBZ, English ಇದ್ರೆ ಇಂಗ್ಲೀಷು, ಕನ್ನಡ ಇದ್ರೆ ಕನ್ನಡ. ಅದು ಟೋಟಲ್ 200 ಮಾರ್ಕ್ಸ್ ಇತ್ತು. MCQ ಇತ್ತು. ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಕ್ರಿಪ್ಟಿವ್ ಇಲ್ಲ, ಮೈನಸ್ ಅಂಕ ಇಲ್ಲಿ ಇರಲಿಲ್ಲ. ಸೊ ಹೀಗಾಗಿ ಇದು ಒಂದು ಏನಾಗುತ್ತೆ ಅಂದ್ರೆ ನಿಮಗೆ ಈಸಿ ಆಗುತ್ತೆ MCQ base ಇರೋದ್ರಿಂದ. ಇದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಯಾಕಂದ್ರೆ ಮೂರು ಪೇಪರ್ ಇರ್ತಾವಲ್ಲಿ.
ಒಂದು ಎರಡನೇ, ಒಂದನೇದು 150 MCQ, ಎರಡನೇದು 50 MCQ, 100 descriptive, ಮೂರನೇದು ಮತ್ತೆ 100 ಡಿಸ್ಕ್ರಿಪ್ಟಿವ್. ಇಂಗ್ಲೀಷ್ ಅವ್ರಿಗೆ ಮಾತ್ರ ಎರಡು ಬರ್ತವೆ. ಮ್ಯಾಥಮೆಟಿಕ್ಸ್, CBZ, social ಅವ್ರಿಗೆ ಮೂರು ಬರ್ತವೆ. ಸೊ ಬೆಟರ್ ನೀವೇನಂದ್ರೆ ಇಲ್ಲಿ HSTRಗೆ ಪ್ರಿಪೇರ್ ಆಗಿ, PST ಇರೋದವ್ರು PSTR prepare ಆಗಿ. ಇದು ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ನೀವು ಊಹಾಪೋಹಗಳಿಗೆ ಕಿವಿಗೊಡಕ್ ಹೋಗ್ಬೇಡಿ, ಅವಕಾಶವನ್ನು ಕೈ ತಪ್ಸ್ಕೊಳಕ್ ಹೋಗ್ಬೇಡಿ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡಂಗಾಗತ್ತೆ. ಯಾಕಂದ್ರೆ ಫೇಲ್ಯೂರ್ಸ್ಗಳು ಹಿಂದೆ ಫೇಲ್ ಆಗಿರ್ಬೋದು, ಬಟ್ ಆ ಫೇಲ್ಯೂರ್ಸ್ಗಳು ಇವತ್ತು ನಿಮಗೆ ಸಕ್ಸಸ್ ಅನ್ನು ತಂದು ಕೊಡ್ತಕ್ಕಂಥ ಸಾಧ್ಯತೆ ಇರ್ತದೆ. ಯಾಕಂದ್ರೆ ನಾನು 2017-19ರಲ್ಲಿ ಫೇಲ್ ಆಗಿದ್ದೀನಿ, ಬಟ್ 2022ರಲ್ಲಿ ಸಕ್ಸಸ್ ಕಂಡೆ. ಪೊಲೀಸ್ ಆಗಿದ್ದೆ ಎರಡು ಬಾರಿ, ರಿಟನ್ ಎಕ್ಸಾಮ್ ಪಾಸ್ ಆದೆ. ಆಮೇಲೆ ಮೊರಾರ್ಜಿ ದೇಸಾಯಿ ಸ್ಕೂಲ್ಸ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ವರ್ಗೆ ಹೋಗಿ ಬಂದೆ. ಸೊ ಇವೆಲ್ಲವೂ ಕೂಡ ಇರ್ತವೆ. ಬಟ್ ಫೇಲ್ಯೂರ್ಸ್ಗಳು ಯಾವತ್ತೂ ಕೂಡ ನಿಮ್ಗೆ ಏನಂದ್ರೆ ಪಾಠ ಕಲಿಸ್ತವೆ. ಆಮೇಲೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಡಿಸ್ಟ್ರಾಕ್ಷನ್ ಮಾಡ್ತಕ್ಕಂಥ ಯಾವುದೇ ವಿಷಯ ವಸ್ತುಗಳಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಮೊಬೈಲ್ ಇರ್ಬೋದು, TV ಇರ್ಬೋದು, ಇದೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿ, ಅವಾಯ್ಡ್ ಮಾಡಿ. ಯಾಕಂದ್ರೆ ನೋಟಿಫಿಕೇಶನ್ ಆದಾಗ ಟೈಮ್ ಸಿಗೋದು ಕೇವಲ 2 ತಿಂಗಳು. ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಎಕ್ಸಾಮ್ಗಳು ನಡೆದು ಬಂದಿರತಕ್ಕಂಥ ರೀತಿಯನ್ನ ನೋಡಿ ನಿಮ್ಗೆ ಹೇಳ್ತಾ ಇದ್ದೀನಿ. 2 ತಿಂಗಳಲ್ಲಿ ನೀವು ಕಂಪ್ಲೀಟ್ ಸಿಲೆಬಸ್ನ ಮುಗಿಸ್ಕೊಳ್ಬೇಕು. ಆಕ್ಚುಲಿ ತುಂಬಾ ಜನ ನೋಟಿಫಿಕೇಶನ್ ಆಗೋ ಮುಂಚಿತವಾಗಿನೇ ಏನಾಗಿರ್ಬೇಕಂದ್ರೆ ಕಂಪ್ಲೀಟ್ ಒಂದು ಓದ್ಕೊಂಡು ಈಗ ರಿವಿಷನ್ ಕುತ್ಕೋಬೇಕಾಗತ್ತೆ. ಬಟ್ ನೀವು ಕೆಲಸದ ಒತ್ತಡದಲ್ಲಿ ಆಗಿರಲ್ಲ, ಬಟ್ ಈಗ ನಾವು ಫೋಕಸ್ ಮಾಡಿ. ಆಮೇಲೆ ನನಗೆ ಇನ್ನೊಂದು ಮಾಹಿತಿಯನ್ನ ಹೇಳೋದಿದೆ ನಿಮ್ಮ ಜೊತೆಗೆ, ಯಾವ್ದಂದ್ರೆ ಅದು ನಾನು 2008 ಬಾರಿ TET ನಾನು ಯಾವ ರೀತಿ ಪಾಸ್ ಆದೆ, ಅದ್ರ ಜೊತೆಗೆ 118, 119 ಮಾರ್ಕ್ಸ್ಗಳನ್ನ TETಯಲ್ಲಿ ತಗೋತಿದ್ದೆ ನಾನು. ಅದಾದ್ಮೇಲೆ 78.93% ನಾನು ಚಿಕ್ಕೋಡಿಗೆ ಜನರಲ್ಲಿ ಫಸ್ಟ್ ರ್ಯಾಂಕ್ ಸೆಲೆಕ್ಷನ್ ಆದೆ. ಅದ್ರ ಜೊತೆಗೆ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಈ ಎಕ್ಸ್ಪೀರಿಯನ್ಸನ್ನು, ಆಮೇಲೆ ಸ್ಟಡಿ ಟಿಪ್ಸ್ಗಳನ್ನು, ಓದಬೇಕಾಗಿರ್ತಕ್ಕಂಥ ಬುಕ್ಸ್ಗಳನ್ನು, ಆಮೇಲೆ ಯಾವ ರೀತಿಯಾಗಿ ಶಾರ್ಟ್ ಪೀರಿಯಡಲ್ಲಿ ನಾನು ಕವರ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Thanks for watching this video. Have a nice time. ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಬೇಕಾಗಿದ್ರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. Thanks for watching. Have a nice. ನಮಸ್ಕಾರಗಳು.